ನಮಸ್ತೆ, PranavaSimha Farms ಮೇಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಯೂಶುವಲ್ ಡಿಸ್ಕ್ಲೈಮರ್, ನನ್ನ ವಿಡಿಯೋದಲ್ಲಿ ನನ್ನ ಚಾನಲ್ನ ಮೊದಲನೇ ಸತಿ ನೋಡ್ತಿರೋರಿಗೆ, ನನ್ನದು 3 ಎಕರೆ ತೋಟ. ಆ 3 ಎಕರೆನಲ್ಲಿ ನೀವೀಗ ನೋಡ್ತಿರೋದು 1.75 ಎಕರೆ ಪ್ಲಾಟ್. ನಾನು ಸುಭಾಷ್ ಪಾಳೇಕರರ ನೈಸರ್ಗಿಕ ಕೃಷಿ ಅಡ್ಯಾಪ್ಟ್ ಮಾಡ್ತಿದ್ದೀನಿ. ಇದು ತೆಂಗಿನಕಾಯಿಯ 5 ಪದರದ ಮಾಡೆಲ್, ಪಂಚತರಂಗಿಣಿ ಮಾದರಿ ಅಂತಾರಲ್ಲ, ಇದು ತೆಂಗಿನ ಮಾದರಿ. ನಾನು ಯೂಶಲಿ ತಿಂಗ್ಳಿಗೊಂದ್ಸತಿ ಅಪ್ಡೇಟ್ ಹಾಕ್ತೀನಿ. ನಾನು ಗಿಡ ನೆಡೋದ್ರಿಂದ ಹಿಡಿದು ಒಂದು ತಿಂಗ್ಳಿಗೊಂದ್ಸತಿ ಅಪ್ಡೇಟ್ ಹಾಕ್ತಿರ್ತೀನಿ. ಇದು ನನ್ನದು 13ನೇ ತಿಂಗಳ ಅಪ್ಡೇಟ್. ನಾನು ಯೂಶಲಿ ಎಲ್ಲ ತಿಂಗಳ ಅಪ್ಡೇಟು ಹಾಕಿದ್ದೆ. 12ನೇ ತಿಂಗಳ ಅಪ್ಡೇಟ್ ಕರೆಕ್ಟಾಗಿ ಒಂದು ವರ್ಷದ ಅಪ್ಡೇಟ್ ನಂದು ಮಿಸ್ ಆಯಿತು. ಏನಕ್ಕಂದರೆ ನಾನು ಬಿಸ್ನೆಸ್ ಟ್ರಾವೆಲ್ ಮೇಲೆ, ವೃತ್ತಿಯ ಮೇಲೆ ನಾನು ಎಲ್ಲೂ ನನ್ನ ಊರಿನಲ್ಲಿ ಇರಲಿಲ್ಲ. ಸೊ ತುಂಬಾ ಬ್ಯುಸಿ ಆಗೋದೆ. ಅದರಿಂದ ಅನ್ಫಾರ್ಚುನೇಟಾಗಿ ಮೊದಲನೇ ವರ್ಷದ ಅಪ್ಡೇಟ್ ಕರೆಕ್ಟಾಗಿ 12ನೇ ತಿಂಗಳ ಅಪ್ಡೇಟ್ ಮಿಸ್ ಆಯಿತು. ಸೊ ಇದು ಎರಡು ಕವರ್ ಮಾಡ್ದಂಗೆ ಅಂತ ಅಂದ್ಕೊಳ್ತೀನಿ. ನಾನು ಈ ವಿಡಿಯೋದಲ್ಲಿ ನನ್ನ ಗಿಡಗಳು ಹೇಗೆ ಬರ್ತಿದೆ, ನಾನು ಮಾಡಿದ ತಪ್ಪುಗಳು, ನಾನು ಕಲಿತ ಪಾಠಗಳು, ಈ ಒಂದು ವರ್ಷದ ಕೃಷಿ ಜರ್ನಿ, ಅಂದರೆ ಕೃಷಿ ಇದರಲ್ಲಿ ನಾನು ಒಂದು ವರ್ಷದಲ್ಲಿ ಮಾಡಿದ ತಪ್ಪು ಮತ್ತು ಲರ್ನಿಂಗ್ಸ್, ಅದ್ರ ಬಗ್ಗೆ ಇದರಲ್ಲಿ ಮಾತಾಡ್ಕೊಂಡು ಹೋಗ್ತೀನಿ. ಸೊ ಯೂಶಲಿ ನಾನೇನು ಮಾಡ್ತೀನಿ ಅಂದರೆ, ನಂದು 5 ಪದರದ ಮಾದರಿ ಅಲ್ವಾ, ಆದ್ದರಿಂದ ಒಂದೊಂದು ಪದರವಾಗಿ ನಾನು ಮಾತಾಡ್ಕೊಂಡು ಹೋಗ್ತೀನಿ. ಸೊ ಇದು ಫಸ್ಟ್ ಹಾಗೆ ಮಾಡೋಣ. ನಾನು ಸ್ಕ್ರಿಪ್ಟ್ ಗಿಫ್ಟ್ ಏನೂ ಇಟ್ಕೊಳ್ಳಲ್ಲ. ನನಗೆ ಮನಸ್ಸಿಗೆ ಬಂದಿದ್ದು, ಕಣ್ಣಿಗೆ ಕಂಡಿದ್ದು ಅದ್ರ ಬಗ್ಗೆ ಮಾತಾಡ್ಕೊಂಡು ಹೋಗ್ತೀನಿ. ಆ ಸ್ಕ್ರಿಪ್ಟ್ ಗಿಫ್ಟ್ ಏನೂ ಇಟ್ಕೊಳ್ಳಲ್ಲ. ಯೂಶಲಿ ನಾನು ಎಡಿಟು ಮಾಡಲ್ಲ. ಸೊ ಆದ್ದರಿಂದ ಇದು ಸ್ವಲ್ಪ ದೊಡ್ಡ ವಿಡಿಯೋ ಆಗಿರ್ತದೆ. ಮತ್ತು ಎಡಿಟ್ ಗಿಡಿಟ್ ಎಲ್ಲ ಏನೂ ಮಾಡಲ್ಲ ನಾನು. ಸೊ ಸ್ವಲ್ಪ ಮಾತಲ್ಲಿ ತಪ್ಪಾದರೆ ಕ್ಷಮಿಸಿ. ಶುರು ಮಾಡೋಣ. ಸೊ ನಂದು ಮೊದಲನೇ ಪದರ ತೆಂಗು. ತೆಂಗಿಲ್ಲಿ ನೋಡ್ಬೋದು ನೀವು. ಇದು ನನ್ನ ಹೈಟು 5 ಅಡಿ 6 ಇಂಚು ಆಯಿತಾ. ಇವಾಗ ನೋಡ್ಬೋದು ನೀವು. ಸೊ ತೆಂಗು ಚೆನ್ನಾಗಿ ಬಂದಿದೆ.
ತೆಂಗನ್ನ ನಾನು ನನ್ನ ಊರಲ್ಲಿರೋ ನನ್ನ ಊರಿಂದ ಒಂದು ಎರಡು ಕಿಲೋಮೀಟರ್ ದೂರದಲ್ಲಿರೋ ತೋಟದಲ್ಲಿ, ಹಳೆಯ ತೋಟದಲ್ಲಿ ಅವರೇ ಸಸಿ ಮಾಡಿದರು. ಅವ್ರ ಹತ್ರ ತಂದು ನೆಟ್ಟಿದ್ದು ನಾನು. ತುಂಬಾ ಚೆನ್ನಾಗಿ ಬಂದಿದೆ. ಸೊ ಹೀಗೆ ಕಟ್ಸಿದ್ದೀನಿ. ಏನಕ್ಕಂದರೆ ಈ ಕರಿ ತಲೆ ದುಂಬಿ ಹೊಡೆಯತ್ತೆ ಅಂತ ಹೇಳ್ತಾರೆ ಎರಡನೇ ವರ್ಷ ಎಸ್ಪೆಷಲಿ. ಆದ್ದರಿಂದ ಇದನ್ನ ಕಟ್ಸಿದ್ರೆ ಹೆಲ್ಪ್ ಆಗುತ್ತೆ. ಅದು ಹೊರಗಡೆ ಇದಾದರೆ ನಾರಿನಂಶ ಸಿಕ್ಕಿ ಅದಕ್ಕೆ ಇಷ್ಟ ಆಗಲ್ಲ ಅಂತ ಹೇಳ್ತಾರೆ, ಅದೊಂದು. ಮತ್ತು ಫೆರೋಮೋನ್ ಟ್ರ್ಯಾಪ್ ಅಂತ ಸಿಗತ್ತೆ, ಅದನ್ನ ಇನ್ನೂ ಹಾಕ್ಸಿಲ್ಲ, ಹಾಕಿಸ್ಬೇಕು. ಸೊ ಅದೆರಡು ಮಾಡಬೇಕು ಅಂತ. ಸೊ ಇಲ್ಲಿ ನೋಡ್ಬೋದು ನೀವು, ಚೆನ್ನಾಗಿ ಬಂದಿದೆ, ಹಸಿರಾಗಿದೆ. ಇದರಲ್ಲಿ ನನಗೆ ಕಾಣಿಸ್ಕೊಂಡಿದ್ದು ಎರಡು ಇದು ಕಷ್ಟಗಳು ಅಂದರೆ, ಒಂದು, ನಾನು ತೆಂಗು ನೆಡುವಾಗ್ಲೇ ನೆಟ್ಟು ಒಂದು 15 ದಿನ 20 ದಿನಕ್ಕೆ ಹೋಗ್ಬಿಡೋದು, ಸುಳಿ ಹಿಂಗಂದರೆ ಸುಳಿ ಬಂದ್ಬಿಡೋದು. ಸೊ ಅದು ಏನಕ್ಕೆ ಅಂತ ನನಗಿನ್ನೂ ಗೊತ್ತಾಗಿರಲಿಲ್ಲ. ನಾನೇನು ಮಾಡಿದ್ದೆ, ಎಲ್ಲ ಗಿಡಗಳನ್ನು ಬೀಜಾಮೃತದಲ್ಲಿ ಟ್ರೀಟ್ ಮಾಡಿಸಿದ್ದೆ, ತೆಂಗೊಂದು ಬೀಜಾಮೃತದಲ್ಲಿ ಟ್ರೀಟ್ ಮಾಡಿಸಿರ್ಲಿಲ್ಲ. ಅದರಿಂದ ಆಗಿದ್ದ ಪ್ರಾಬ್ಲಮ್ ಇದು. ನೆಕ್ಸ್ಟ್ ನಾ ರೀಪ್ಲೇಸ್ಮೆಂಟ್ನ ಬೀಜಾಮೃತದಲ್ಲಿ ಟ್ರೀಟ್ ಮಾಡಿ ರೀಪ್ಲೇಸ್ ಮಾಡಿದ್ರಿಂದ ಹಾಗೇನೂ ತೊಂದರೆ ಆಗಲಿಲ್ಲ, ನೀಟಾಗಿ ಹೆಲ್ಪ್ ಆಯಿತು. ಸೊ ಅದು ಮೊದಲನೇ ಪ್ರಾಬ್ಲಮ್. ಎರಡನೇ ಪ್ರಾಬ್ಲಮ್ ನನಗಿನ್ನೂ ಕಂಟಿನ್ಯೂ ಆಗ್ತಿದೆ, ಈ ಸಕಿಂಗ್ ಪೆಸ್ಟ್ಸ್ ಅಂದರೆ ಸ್ಪೈರಲಿಂಗ್ ವೈಟ್ ಫ್ಲೈ, ಬಿಳಿ ನೊಣ ಅಂತಾರಲ್ಲ, ಬಿಳಿ ಬಿಳಿ ಹೇನು ಅಂತಾರೆ, ನಿಮಗೆ ಕ್ಯಾಮ್ರಾದಲ್ಲಿ ಕಾಣುತ್ತಾ ಹೀಗೆ. ಇದ್ರ ಪ್ರಾಬ್ಲಮ್ ಇದು ಎಲ್ಲ ತೆಂಗಿನ ಗಿಡಗಳಿಗೂ ಬರ್ತಿದೆ. ಸೊ ಇದ್ರ ಪ್ರಾಬ್ಲಮ್ ಈಗ ಕಡಿಮೆ ಆಗ್ತಿದೆ ಅನಿಸುತ್ತೆ, ಬಟ್ ಆದರೂ ನೋಡಿ ಅಲ್ಲಿ ಕಾಣುತ್ತೆ ನಿಮಗೆ. ಓಕೆ, ಸೊ ಈ ಪ್ರಾಬ್ಲಮ್ ಆಗ್ತಿದೆ. ಇದು ಏನಕ್ಕೆ ಅಂದರೆ ಇನ್ನೂ ಅಂದರೆ ಭೂಮಿನಲ್ಲಿ ಶಕ್ತಿ ಇನ್ನೂ ಫುಲ್ ಬಂದಿಲ್ಲ ಅಂತ. ಏನಕ್ಕಂದರೆ ಭೂಮಿನಲ್ಲಿ ಚೆನ್ನಾಗಿ ಶಕ್ತಿ ಬಂದು ನಮ್ಮ ಗಿಡಗಳು ಫೋಟೋಸಿಂಥಸಿಸ್ ಮಾಡಿ ಚೆನ್ನಾಗಿ ಕಾರ್ಬೋಹೈಡ್ರೇಟ್ಸ್ ಅಂದರೆ ಶುಗರ್ನ ಉತ್ಪಾದನೆ ಮಾಡಿ ಅದು ಇದಾಯಿತು ಅಂದರೆ ಆಗ ಈ ಹುಳಗಳೆಲ್ಲ ಬರಲೇ ಕುಡ್ದು. ಇದಿನ್ನೂ ಕಾಣಿಸ್ಕೊಳ್ತಿದೆ ತಕ್ಕ ಮಟ್ಟಿಗೆ, ಅಂದರೆ ಜಾಸ್ತಿ ಏನು ಡಿಸಾಸ್ಟರ್ ಅಲ್ಲ, ಲೈಟಾಗಿ ಕಾಣಿಸ್ಕೊಳ್ತಿದೆ ಅಂದರೆ ಇನ್ನೂ ಭೂಮಿ ತುಂಬ ಫಲವತ್ತತೆ ಆಗಿಲ್ಲ ಅಥವಾ ಗಿಡಗಳಿಗೆ ಇನ್ನೂ ಆ ಇಮ್ಯುನಿಟಿ ಬಂದಿಲ್ಲ ಅಂತ ಅರ್ಥ. ಹೋಪ್ಫುಲಿ ಅದೇ ಒಂದು ಎರಡು ವರ್ಷ ಹಿಡಿಸ್ಬೋದು, 2-3 ವರ್ಷ ಹಿಡಿಸ್ಬೋದು. ಸೊ ಅದೆರಡು ಪ್ರಾಬ್ಲಮ್, ಅದು ಬಿಟ್ಟರೆ ನೀನು ತೊಂದರೆ ಆಗಿಲ್ಲ ನನಗೆ. ಇದು ತೆಂಗಿನ ಕತೆ. ನಂದು ಇನ್ನು ಎರಡನೇ ಪದರ ಅಂದರೆ ಜಾಯಿಕಾಯಿ. ಜಾಯಿಕಾಯಿಯಲ್ಲಿ ಹೇಳ್ಕೊಳ್ಳೋಂಗೆ ಏನಿಲ್ಲ, ನಾನು ಹಳೆ ವಿಡಿಯೋ ನೋಡಿದರೆ ಹೇಳಿರ್ತಿದ್ದೆ ನಾನು. ಜಾಯಿಕಾಯಿಗೆ ಸ್ವಲ್ಪ ನೆರಳು ಬೇಕು, ಎಸ್ಪೆಷಲಿ ಅದು ಮರಿ ಇದ್ದಾಗ. ಸೊ ಆ ನೆರಳು ಇಲ್ಲದೆ ಇರೋದ್ರಿಂದ, ನಾನು ಹೋದ ವರ್ಷ ನೆಟ್ಟಿದ್ದಲ್ವ, ನೆರಳು ಇಲ್ಲದೆ ಇರೋದ್ರಿಂದ ಏನಾಗಿದೆ, ಜಾಯಿಕಾಯಿ ಮರಿಗಳು ತಡ್ಕೊಳ್ದೇನೆ ಹೋಗ್ಬಿಟ್ಟಿವೆ. ಇಲ್ಲಿ ಜಾಯಿಕಾಯಿ ಬರಬೇಕಿತ್ತು ಆ್ಯಕ್ಚುಲಿ, ಇಲ್ಲೇನೋ ಕಾಣಲ್ಲ ನಿಮಗೆ ನೋಡಿ.
ಮೋಸ್ಟ್ಲಿ ಜಾಯ್ಕಾಯಿ ಕಡ್ಡಿನೇ ಇರಬೇಕಿದು ಆಯಿತಾ. ನಂದು ಆಲ್ಮೋಸ್ಟ್ ಎಲ್ಲ ಜಾಯ್ಕಾಯಿಯು ಹೋಗ್ಬಿಡ್ತು. ಸೊ ಜಾಯ್ಕಾಯಿ ನೆಡೋರು ಪ್ಲೀಸ್ 1 ವರ್ಷ 2 ವರ್ಷ ಆಗಲಿ, ನೆರಳು ಚೆನ್ನಾಗಾಗಲಿ, ಆಮೇಲೆ ಮಾಡಿ. ಅಥವಾ ಇಲ್ಲ ನಾನು ಸ್ಟಾರ್ಟಿಂಗಲ್ಲಿ ನೆಡ್ತೀನಿ ಅಂದರೆ ಅದು ಜೂನ್ ಟೈಮಲ್ಲಿ ನೆಡಿ ಎಲ್ಲದನ್ನೂ, ಸೊ that ನಿಮಗೆ ಡಿಸೆಂಬರ್ ಬರೋಷ್ಟೊತ್ತಿಗೆ ನೀಟಾಗಿ ಏನೋ ನೆರಳು ಗಿರಳಾಗಿ ಜಾಯ್ಕಾಯಿ ಉಳ್ಕೊಳ್ಳುತ್ತೆ. ಇಲ್ಲದೇ ಇದ್ದರೆ ನಂತರ ಎಲ್ಲ ಕಳ್ಕೊಳ್ತೀರ. ಜಾಯ್ಕಾಯಿ ಕಡಿಮೆ ಇಲ್ಲ ದುಡ್ಡು, ಜಾಯ್ಕಾಯಿ ಗಿಡದ ದುಡ್ಡು ತುಂಬಾ ಇದೆ. ಸೊ ಆದಷ್ಟು ಅವಾಯ್ಡ್ ಮಾಡಿ. ನಾನು ಎರಡನೇ ಪ್ಲಾಟಲ್ಲಿ ಇದೇ ಮಾಡಲ್ ಮಾಡಿದ್ದೀನಿ. ಅಲ್ಲಿ ನಾನು ಜಾಯ್ಕಾಯಿ ಹಾಕಲಿಲ್ಲ, ಜಾಯ್ಕಾಯಿ ಬಿಟ್ಟು ಇನ್ನೆಲ್ಲ ಹಾಕಿದ್ದೀನಿ ಆ ಕಡೆ. ಸೊ ಜಾಯ್ಕಾಯಿ ನಾನು ಹಾಕಲಿಲ್ಲ. ಇದು ಎರಡನೇ ಪದರ. ನಾನು ಜಾಯ್ಕಾಯಿ ಅಲ್ಲಿ ಹಾಕಿದ್ದು ಬೀಜದ ಗಿಡಗಳನ್ನೇ, ಗ್ರಾಫ್ಟೆಡ್ ಬಡ್ಡೆಡ್ಗೆ ಹೋಗಲಿಲ್ಲ. ಬಡ್ಡೆಡ್ ಚೆನ್ನಾಗಿದೆ ಅಂತ ಹೇಳ್ತಾರೆ. ಸೊ ನೆಕ್ಸ್ಟ್ ಸತಿ ನಾನು ಹಾಕುವಾಗ ಮೋಸ್ಟ್ಲಿ ನೆಕ್ಸ್ಟ್ ಇಯರ್ ಹಾಕ್ತೀನಿ ನಾನು. ಅಷ್ಟೊತ್ತಿಗೆ 2 ವರ್ಷ ಕಂಪ್ಲೀಟ್ ಆಗಿರುತ್ತೆ. ನೆರಳುಗಳು ನೋಡಿಕೊಂಡು ಮೋಸ್ಟ್ಲಿ ನೆಕ್ಸ್ಟ್ ವರ್ಷ ಹಾಕ್ತೀನಿ. ಆಗ ನೋಡಬೇಕು. ಆಗ ನೋಡಿಕೊಂಡು ನಾನು ಆಗ ಇನ್ನೊಂದು ಸ್ವಲ್ಪ ರಿಸರ್ಚ್ ಮಾಡಿರ್ತೀನಿ. ಸೀಡ್ಲಿಂಗ್ ಹಾಕೋದ ಅಥವಾ ಬಡ್ಡೆಡ್ ಹಾಕೋದ ನೋಡ್ಕೋಬೇಕು. ಇದು ಎರಡನೇ ಪದರದ ಕತೆ. ಅದೇ ಹೇಳ್ದಂಗೆ ಕ್ವಿಕ್ಲಿ ಸಮರೈಸಿಂಗ್, ನೀವು ಹಾಕಂಗಿದ್ರೆ ಜೂನ್ನಲ್ಲೇ ಹಾಕಿ, ಸೊ that November ಅಷ್ಟೊತ್ತಿಗೆ ನಿಮಗೆ, ನವೆಂಬರ್ ಡಿಸೆಂಬರ್ ಅಷ್ಟೊತ್ತಿಗೆ ನಿಮ್ಮ ಗೊಬ್ಬರದ ಗಿಡ ಎಲ್ಲ ಎದ್ದಿರುತ್ತೆ, ಅಥವಾ ನುಗ್ಗೆ ಎದ್ದಿರುತ್ತೆ, ಮತ್ತು ಬಾಳೆ ಎದ್ದಿರುತ್ತೆ, ಆಗ ಉಳ್ಕೊಳ್ಳುತ್ತೆ. ನಂತರ ನಾನು ಹಾಕಿದ್ದು ಸೆಪ್ಟೆಂಬರಲ್ಲಿ, ಸೆಪ್ಟೆಂಬರ್ ಮಿಡ್ ಆಗೋಗಿತ್ತು ಇಲ್ಲಿ ಹಾಕೋಷ್ಟೊತ್ತಿಗೆ. ಸೆಪ್ಟೆಂಬರಲ್ಲಿ ಹಾಕಬೇಡಿ, ಹೋದ ಸತಿ ಮಳೆ ಬೇರೆ ಇರಲಿಲ್ಲ ಹೋದ ವರ್ಷ. ಸೊ ಚೆನ್ನಾಗಿ ಉರಿ ಬಿಸಿಲಲ್ಲಿ ಸುಟ್ಟೋಯ್ತು. ಈ ಸತಿನೂ ನೋಡಿ ಈಗೇನು ಅಕ್ಟೋಬರ್ ಆಗಿದೆಯಾ ಈಗ ಅಥವಾ ಸೆಪ್ಟೆಂಬರ್ ಎಂಡ? ಇನ್ನು ಸೆಪ್ಟೆಂಬರ್ ಎಂಡ್. ಈಗ ಬಿಸಿಲು ನೋಡಿ, ಈ ಕಡೆ ಅಂತೂ ಮಳೆಯೇ ಇಲ್ಲ. ನಮ್ಮ ಕಡೆ ಅಂತೂ ಇದು ಎರಡನೇ ವರ್ಷ ಮಳೆಯೇ ಇಲ್ಲ, ಸಖತ್ ಬಿಸಿಲಿದೆ. ಸೊ ಅದು ಹುಷಾರು. ಇದು ಎರಡನೇ ಪದರದ ಇನ್ಫಾರ್ಮೇಷನ್. ನೆಕ್ಸ್ಟು ಮೂರನೇ ಪದರಕ್ಕೆ ಹೋಯಿತು ಅಂದರೆ ನಂದು ಅಡಿಕೆ ಗಿಡದ ಹತ್ರ ತೊಗೊಂಡೋಗ್ತೀನಿ. ಅಲ್ಲಿ ಅಡಿಕೆ ನೋಡ್ಬೋದು, ನಾನು ಹಾಕಿದ್ದು ತುಂಬಾ ಚಿಕ್ಕ ಅಡಿಕೆ, ಚೆನ್ನಾಗಿ ಬರ್ತಿದೆ ಅಡಿಕೆ. ಕಾಂಡ ನೋಡ್ಬೋದು, ಹಸಿರಾಗಿದೆ, ಏನೂ ತೊಂದರೆ ಇಲ್ಲ. ಒಂದು ಸ್ವಲ್ಪ ಎಳೆ ಚುಕ್ಕೆ ರೋಗ ಕಾಣಿಸ್ಕೊಂಡಿತ್ತು, ಇಲ್ಲಿ ನೋಡ್ಬೋದಾ ನೀವು? ಇಲ್ಲಿ ನೋಡತ್ತೆ ಕಾಣುತ್ತಾ? ಇದು ಎಲೆ ಚುಕ್ಕೆ ರೋಗ ಆಗಿತ್ತು. ಇವಾಗ ಹೊಸ ಎಲೆನಲ್ಲಿ ಏನಿಲ್ಲ ನೋಡಿ, ಅದು ಹುಳಿ ಮಜ್ಜಿಗೆ ಹೊಡೆದಿದೆ ಹೋಯಿತು. ಹೊಸ ಎಲೆನಲ್ಲಿ ಏನೂ ಇದಿಲ್ಲ. ಇನ್ನೊಂದು ಗಿಡ ನೋಡೋದಿದ್ರೆ ಇದು ನೋಡಿ, ಇದು ಆಲ್ಮೋಸ್ಟ್ 5 ಅಡಿ ಎತ್ತರ ಆಗಿದೆ. ಇದು ಕಾಂಡ ಇದು ಇನ್ನೂ ಚೆನ್ನಾಗಿ ಬಂದಿದೆ ನೋಡಿ.
ಇದು ಅಷ್ಟೇ, ನಮ್ಮ ತೋಟದಿಂದ ಒಂದು 20 ಕಿಲೋಮೀಟ್ರ್ ತೋಟ ಅದು. ಅಲ್ಲಿ ಅವರೇ ರೈತರು, ಅವರೇ ಸಸಿ ಮಾಡಿದ್ದು, ಅಲ್ಲಿ ತೊಗೊಂಬಂದಿದ್ದು. ನಾನು ಆದಷ್ಟು ರೈತರಿಂದನೇ ತೊಗೊಳಕ್ಕೆ ಟ್ರೈ ಮಾಡಿದ್ದೀನಿ. ನರ್ಸರಿ ಆದಷ್ಟು ಅವಾಯ್ಡ್ ಮಾಡಿದ್ದೀನಿ ನಾನು. ಸೊ ಇದು ಅಡಿಕೆ ನೋಡ್ಬೋದು. ನನ್ನ ಹತ್ರ ಒಂದಷ್ಟು ಒಂದು 100 ಅಥವಾ ಇನ್ನೂ ಜಾಸ್ತಿನೇ ಅಡಿಕೆ ಮಿಕ್ಕೊಂಬಿಟ್ಟಿದೆ. ನಾನು 200 ತನಕ ಅಡಿಕೆ ಮಿಕ್ಕಿದೆ. ನಾನು ಸ್ವಲ್ಪ ರೀಪ್ಲೇಸ್ಮೆಂಟ್ ಬೇಕಾಗ್ಬೋದು, ಒಂದಷ್ಟು ಒಂದು 5-10 ಬೇಕಾಗ್ಬೋದು. ಆ ಕಡೆಗೆ ಹಾಕ್ಸಿದ್ದು ನಾನು. ಯಾರಿಗಾದ್ರೂ ಬೇಕು ಅಂದರೆ ಹೇಳಿ. ಇದು ಬೇಗೂರು, ಗುಂಡ್ಲುಪೇಟೆ ಬೇಗೂರು ಆ ಸೈಡ್ಗೆ ಯಾರಿಗಾದ್ರೂ ಅಡಿಕೆ ಬೇಕಾದರೆ ಹೇಳಿ. ನನಗೆ ಹೆಂಗೆ ಬರುತ್ತೆ ಅಂತ ಗೊತ್ತಿಲ್ಲ ಇನ್ನು. ನಾನು ಹಾಕಿರೋದು ಬೆಳವಣಿಗೆ ಅಂತೂ ಚೆನ್ನಾಗಿ ಬರ್ತಿದೆ, ರೋಗ ಗೀಗ ಏನಿಲ್ಲ. ಬಟ್ ಇಳುವರಿ ಕೇಳಬೇಡಿ ನನಗೆ ಗೊತ್ತಿಲ್ಲ. ಏನಕ್ಕಂದರೆ ನನ್ನ ಇಳುವರಿ ಬಂದಮೇಲೆ ನಾನು ಹೇಳೋಕ್ಕಾಗೋದು. ಬಟ್ ಇದು ಅದೇ ರೈತರಿಂದ ತೊಗೊಂಡಿರೋದ್ರಿಂದ ನನ್ನ ಪ್ರಕಾರ ನನಗೆ ಗೊತ್ತಿರೋಂಗೆ ತಕ್ಕ ಮಟ್ಟಕ್ಕೆ ಚೆನ್ನಾಗಿದೆ. ಸೊ ನಿಮಗೆ ಬೇಕು ಅಂದರೆ ಹೇಳಿ ಯಾರಿಗಾದರೂ. ನಾನೇನು ಇದಕ್ಕೆ ತೊಗೊಂಡೋ ಅದೇ ಇದಕ್ಕೆ ಕೊಡ್ತೀನಿ. ಸೊ ಇದು ಮೂರನೇ ಪದರ, ಅಡಿಕೆ ಚೆನ್ನಾಗಿ ಬರ್ತಿದೆ. ಇಲ್ಲೂ ನೋಡ್ಬೋದು, ಅಡಿಕೆ ಹಸಿರಾಗಿದೆ. ಇನ್ನು ನಾಲ್ಕನೇ ಪದರಕ್ಕೆ ಬಂತು ಅಂದರೆ ಬಾಳೆ. ಬಾಳೆನಲ್ಲಿ ನನಗೆ ತುಂಬಾ ಏಟು ಬಿದ್ದಿದ್ದು ಅಂದರೆ ಬಾಳೆನೇ. ಇದು ನೋಡ್ಬೋದು ನೀವು, ಬಾಳೆ ನಂದು ಮೊದಲನೇ ಸತಿ ಎಲ್ಲ ಕಟಾವಾಯಿತು. ಆ್ಯಾವ್ರೇಜ್ ನಂದು 5.5ರಿಂದ 6 kg, 6 kg average ಅಂತ ಇಟ್ಕೊಳ್ಳಿ. 6 kg ಅಷ್ಟೇ ಬಂದಿದ್ದು ನಂದು ಏಲಕ್ಕಿ ಬಾಳೆ ಆ್ಯಾವ್ರೇಜ್. ಸೊ ಒಂದ್ರ ಮೇಲೆ ಒಂದು ನನಗೆ ಈ ರೋಗಗಳು ಮೇನ್ ನನಗೆ ಇಂಪ್ಯಾಕ್ಟ್ ಆಗಿದ್ದು ಬಿಸಿಲಿಗೆಲ್ಲ ಇದು ಒಂಥರ ಮುದುರ್ದಂಗೆ ಆಗಿತ್ತು. ಅದಲ್ಲದೆ ಸಿಗೋತಕ ಫಂಗಸ್, ಸೊ ಅದು ಇದಾಗಿರೋದು. ಏನೇ ಅಂದರೂ ನನಗೆ ಕಂಟ್ರೋಲ್ಗೆ ಬರ್ತಿಲ್ಲ. ಹುಳಿ ಮಜ್ಜಿಗೆ ಅಂತೂ ನಾನು ತಿಂಗ್ಳಿಗೆ ಒಂದು ಸತಿ ಅಲ್ಲ, 15 ದಿನಕ್ಕೆ ಒಂದು ಸತಿನೇ ಹೊಡಿಸಿದ್ದೆ. ಏನೇ ಅಂದರೂ ಕಂಟ್ರೋಲಿಗೆ ಬರ್ತಿಲ್ಲ ನನಗೆ. ನಾ ಫಸ್ಟ್ ಏನು ಅಂದ್ಕೊಂಡೆ ಅಂದರೆ, ಈ ಪ್ಯಾಕೆಟ್ದು ಮೊಸರು ತೊಗೊಳ್ತಿದ್ದೆ ನಾನು. ಅಂದರೆ A2 ಮೊಸರೇನೇ ಅದು, ನಂದಿನಿದಲ್ಲ. ಅದರಿಂದ ಏನೋ ಪ್ರಾಬ್ಲಮ್ ಆಗಿರ್ಬೋದು ಅಂದ್ಕೊಂಡೆ. ಬಟ್ ಈಗ ನಾನು ಮನೇಲೇ ಮೊಸರು ಮಾಡಿ ದೇಸಿ ಹಸು ಹಾಲ್ದು ಮಾಡಿ ಮಾಡ್ತಿದ್ರು, ಅಷ್ಟು ಕಂಟ್ರೋಲಿಗೆ ಬಂದಿಲ್ಲ. ಎಕ್ಸಾಂಪಲ್, ಈಗ ಮರಿ ಬಿಟ್ಕೊಂಡಿರೋದು ನಾನು ಇಲ್ಲಿ ನೋಡಿ, ಇಲ್ಲಿ ಈ ಎಲೆ ಕಾಣುತ್ತಾ? ಏನು ಮಾಡೋದು ಅಂತ ನನಗೆ I am totally clueless. ಈಗ ಏನು ಮಾಡೋದು ನನಗೆ ಗೊತ್ತಾಗ್ತಿಲ್ಲ. ಅಂದರೆ ಹಬ್ಬಿಲ್ಲ, ನಿಮಗೆ ವೀಡಿಯೋದಲ್ಲಿ ಚೆನ್ನಾಗೇ ಕಾಣ್ಬೋದೇನೋ, ಬಟ್ ಆದರೂ ನನಗೆ ಹೆದರಿಕೆ ಏನು ಅಂದರೆ, ಹೋದ ಸತಿ ಎಕ್ಸ್ಪೀರಿಯನ್ಸ್ ಪ್ರಕಾರ ಒಂದು ಸತಿ ಅದು ಹಬ್ಬಕ್ಕೆ ಸ್ಟಾರ್ಟ್ ಆಯಿತು ಅಂದರೆ ತುಂಬಾ ಕಷ್ಟ. ಆ ಹುಳಿ ಮಜ್ಜಿಗೆನೇ ಇಲ್ಲಿ ತನಕ ಟ್ರೈ ಮಾಡಿರೋದು, ಏನೇ ಅಂದ್ರೂ ಕಂಟ್ರೋಲಿಗೆ ಬರ್ತಿಲ್ಲ ನನಗೆ. ಕಂಟ್ರೋಲಿಗೆ ಬರ್ತಿಲ್ಲ ಅಂದರೆ ಸ್ಪ್ರೆಡ್ ತುಂಬ ಆಗ್ತಿಲ್ಲ, ಅಂದರೆ ಸ್ಪೀಡಾಗಿ ಸ್ಪ್ರೆಡ್ ಆಗೋದು ತಪ್ತಿದೆ, ಬಟ್ ಕಂಪ್ಲೀಟ್ ಎಲಿಮಿನೇಟ್ ಆಗ್ತಿಲ್ಲ. ಅಂದರೆ ನನ್ನ ತೋಟದಿಂದ ಕಂಪ್ಲೀಟಾಗಿ ರೋಗ ಹೋಗ್ತಿಲ್ಲ. ಇಲ್ಲೆಲ್ಲ ನಿಮಗೆ ಹೆಲ್ತಿಯಾಗೇ ಕಾಣುತ್ತೆ. ಓಕೆ, ಇಲ್ಲೆಲ್ಲ ಇದೆ, ಒಂದೊಂದು ಗಿಡದಲ್ಲಿ ಸಿಂಪ್ಟಮ್ ಕಾಣಿಸ್ಕೊಳ್ತಿದೆ. ಮೋಸ್ಟ್ಲಿ ಏನಕ್ಕೆ ಅಂದರೆ ಹಳೇದಿನ್ನೂ ಇದೆಯಲ್ಲ ಎಲೆ, ಇದರಿಂದ ಗಾಳಿಗೆ ಏನಾದರೂ ಆಗ್ತಿದೆಯಾ ಅಂತ. ಮರಿಗಳದ್ದು ಸೈಜು ಚೆನ್ನಾಗಿ ಬರ್ತಿದೆ, ಕಾಂಡದ ಸೈಜೆಲ್ಲ.
ಏನು ಮಾಡೋದು ಅಂತ ನನಗೆ ಗೊತ್ತಾಗ್ತಿಲ್ಲ. <laughs> This is one aspect ನಂದು ಟೋಟಲಿ ಕ್ಲೂಲೆಸ್. ಇಲ್ಲಿ ತೆಂಗು ನೋಡಿ, ನಾನು ಹಾಕಿದಾಗ ತುಂಬಾ ಚಿಕ್ಕದು. ನಾನು ತುಂಬ ಚಿಕ್ಕ ಸಸಿಗಳು ತಂದಿರೋದು. ನೀವು ಫಸ್ಟ್ ಮೊದಲನೇ ತಿಂಗಳದು ಎರಡನೇ ತಿಂಗಳು ವೀಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ಇದು ನೋಡಿದ್ರೆ ಒಂದು ಆಲ್ಮೋಸ್ಟ್ 8-9 ಅಡಿ ಆಗೋಗಿದೆ. ಇದರಲ್ಲಿ ನಿಮಗೆ ಚೆನ್ನಾಗಿ ಇದು ಕಾಣುತ್ತೆ ನೋಡಿ ನಿಮಗೆ, ಅದು ಸ್ಪೈರಲಿಂಗ್ ವೈಟ್ ಫ್ಲೈ ಇದು ಕಾಣುತ್ತಾ? ಇದೊಂದ್ಸತಿ ಬೇವಿನ ಅಸ್ತ್ರ ಹೊಡೆಸ್ಬೇಕು. I am not too worried, ಇದ್ರ ಬಗ್ಗೆ ನನಗೆ ಅಷ್ಟು ತಲೆನೋವಿಲ್ಲ. ಇದು ಕಂಟ್ರೋಲ್ಗೆ ಆಗುತ್ತೆ. ಸಕಿಂಗ್ ಪೆಸ್ಟ್ಸ್ ಎಲ್ಲ ನಿಮ್ಮ ಇಮ್ಯುನಿಟಿ ಜಾಸ್ತಿ ಆಗ್ತಾ ಆಗ್ತಾ ಕಂಟ್ರೋಲ್ಗೆ ಬರುತ್ತೆ. ಬಟ್ ನನಗೆ ಬಾಳೆದೆ ಹೆದರಿಕೆ. ಅದು ಕಂಪ್ಲೀಟ್ ರೋಗ ನಮ್ಮ ಜಮೀನಿಂದ ಹೋಗಬೇಕು. ಇಲ್ಲದೇ ಇದ್ದರೆ ಮಳೆಗಾಲದಲ್ಲಿ ಮೋಡ ಮುಸ್ಕಿತ ವಾತಾವರಣ ಎಲ್ಲ ಇರುತ್ತಲ್ಲ, ಆಗ ಟಕ್ ಅಂತ ಸ್ಪ್ರೆಡ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಏನು ಮಾಡೋದು ನನಗೆ ಗೊತ್ತಾಗ್ತಿಲ್ಲ. ಒಂದೆರಡು ಆಪ್ಷನ್ ನನ್ನ ಹತ್ರ ಇರೋದಂದರೆ, ಇಲ್ಲಿ ತನಕ ನಾನು ಮಾಡಿರೋದೆಲ್ಲ ಬರೀ ಸುಭಾಷ್ ಪಾಳೇಕರ್ ಅವರು ಹೇಳಿರೋ ನೈಸರ್ಗಿಕ ಕೃಷಿನೇ. ಒಂದು ಸತಿ ಬೇಕಾದರೆ ನಾನು ಈ ಟ್ರೈಕೋಡರ್ಮಾ ಅಂತ ಸೂಕ್ಷ್ಮ ಜೀವಾಣುದು ಕಲ್ಚರ್ ಸಿಗುತ್ತೆ, ಅದು ಹಾಕಿ ಅದನ್ನ ಹೆಪ್ಪು ಹಾಕಿ ಅದನ್ನು ಸ್ಪ್ರೇ ಮಾಡಿದ್ರೆ ಹೋಗುತ್ತೆ ಅಂತ ಎಷ್ಟೋ ಜನ ಹೇಳಿದ್ದಾರೆ. ಅದೊಂದು ಸತಿ ಟ್ರೈ ಮಾಡ್ಬೋದು. ನಾನು ಇಲ್ಲಿ ತನಕ ಏನೂ ಟ್ರೈ ಮಾಡಿಲ್ಲ. ಇಲ್ಲಿ ನೋಡ್ಬೋದು, ಇದು ಮರಿ, ಇದು ಆ್ಯಕ್ಚುಲಿ ಎಲ್ಲ ಮರಿಗಳೇನೆ. ಇಲ್ಲೆಲ್ಲ ಫಲವತ್ತತೆ ಚೆನ್ನಾಗಿರೋದನ್ನು ಟ್ರೊಯಿ ಅಂತ ಬರುತ್ತೆ ಇಲ್ಲಿ. ಸೊ ಅದೊಂದು ಆಪ್ಷನ್ ಇದೆ ನನಗೆ, ಅದು ಟ್ರೈಕೋಡರ್ಮಾನ ಹೆಪ್ಪು ಹಾಕಿ ಸ್ಪ್ರೇ ಮಾಡೋದು. ಇಲ್ಲಿ ತನಕ ನಾನು ಬರೀ ಇದೇ ಮಾಡಿರೋದು, ಏನು ಹುಳಿ ಮಜ್ಜಿಗೆ. ಅದೊಂದು ಸತಿ ಟ್ರೈ ಮಾಡಬೇಕು ಅಂತ ಇನ್ನೊಬ್ಬರು ನನಗೆ ಸಬ್ಸ್ಕ್ರೈಬರೇನೆ ಯಾವುದು ಶುಂಠಿ ಅಸ್ತ್ರ ಅಂತ ಹೇಳಿದರು. ಶುಂಠಿ ಅಸ್ತ್ರ ಅಂತ ಅಂದರೆ ಶುಂಠಿ ಪುಡಿನ ಕುದಿಸಿ ಅದನ್ನು ದೇಸಿ ಹಸು ಹಾಲಿಗೆ ಹಾಕಿ ಸ್ಪ್ರೇ ಮಾಡೋಕ್ಕೆ ಹೇಳಿದರು. ಸೊ ಶುಂಠಿ ಅಸ್ತ್ರ ಅಂತ ಹೊಡೆಯೋಕ್ಕೆ ಹೇಳಿದರು. ಅದೊಂದು ಸತಿ ಬೇಕಾದರೆ ಟ್ರೈ ಮಾಡ್ಬೋದು. ಅದೆರಡೇ ಆಪ್ಷನ್ ಇರೋದು ನನ್ನ ಹತ್ರ, ಇನ್ನೇನು ಮಾಡೋಕ್ಕೂ ನನಗೆ ಗೊತ್ತಾಗ್ತಿಲ್ಲ. ಸೊ ನಿಮಗೆ ಯಾರಿಗಾದ್ರೂ ಗೊತ್ತಿದ್ದರೆ ತಿಳಿ ಹೇಳಿ, ಹೇಳ್ಕೊಡಿ. ಮತ್ತು ಇಲ್ಲಿ ನೋಡಿ, ಈಗ ನಾ ಹೇಳಿದ್ನಲ್ಲ, ನಂದು ಸ್ಕ್ರಿಪ್ಟ್ ಗಿಫ್ಟ್ ಇರಲ್ಲ, ಅಬ್ಸರ್ವೇಷನ್ ಬೇಸ್ಡ್. ಇದು ಎಲೆ ಕಾಣುತ್ತಾ, ಇದು ಯಾವುದೋ ಹಿಂಗೆ ನೋಡಿದ್ದೀನಿ, ಇದೇ ಮೊದಲನೇ ಸತಿ ನೋಡಿರೋದು. ಅಡಿಕೆ ಎಲೆ ಸ್ವಲ್ಪ ಏನೋ ಒಂಥರ ಸ್ಟೇಪ್ಲರ್ ಪಿನ್ ಹೊಡೆದಂಗೆ ಆಗಿದೆ. ಜಾಸ್ತಿ ಏನಿಲ್ಲ, ಇದೊಂದು ಇಷ್ಟೇ ಇಷ್ಟ ಆಗಿದೆ ಅಷ್ಟೇ. ಇದೊಂದು ಸತಿ ರಿಸರ್ಚ್ ಮಾಡಬೇಕು ಏನಿದು ಅಂತ. ಹೀಗೆ ಸ್ಕೌಟಿಂಗ್ ಅಂದರೆ ಮುಖ್ಯ ಏನಂದರೆ ನೈಸರ್ಗಿಕ ಕೃಷಿನಲ್ಲಿ ನೀವು ಹೀಗೆ ಹೋಗ್ತಾ ಸ್ಕೌಟಿಂಗ್ ಮಾಡ್ತಾಯಿರಿ. ಏನಾದರೂ ಕಂಡ್ರೆ, ಇವಾಗ ಫಾರ್ ಎಕ್ಸಾಂಪಲ್ ಎಲೆ ಹಿಂಗಿರಬೇಕು, ಹಿಂಗಿದೆ ಅಂದರೆ ಏನೋ ಇರ್ಬೋದೇನೋ ಅಂತ ರಿಸರ್ಚ್ ಮಾಡಬೇಕು. ಆಗ ನಿಮ್ಗೆ ಗೊತ್ತಾಗುತ್ತೆ. ನಿಮಗೆ ಲೇಟ್ ಲಾಸ್ಟ್ ತನಕ ಬಿಟ್ಕೊಂಡ್ರೆ ಅದು ಕಂಟ್ರೋಲಿಗೆ ಬರಲ್ಲ. ಸೊ ಇದು ತುಂಬ ಮುಖ್ಯ ನೀವು ನೋಡ್ತಾ ಇರೋದು.
ಸೊ ಇಲ್ಲಿ ನೋಡ್ಬೋದು, ಎಲ್ಲ ಬಾಳೆ ಎಲ್ಲ ಕಟಾವಾಗಿದೆ. ಕಟಾವಾಗಿ ಮರಿಗಳು ಬರ್ತಿದೆ. ಮರಿ ಅಷ್ಟೇ ಹತ್ರ ಹೋಗಿದೆ ಈಗ. ಓಕೆ, ಅದೊಂದು ಬಾಳೆದು ನಂದಿನ್ನೂ ಯಾಕೋ ಸಮಾಧಾನ ಆಗ್ತಿಲ್ಲ ನನಗೆ. ಹೇಳಿದ್ನಲ್ಲ, ಎಲ್ಲೋ ಅಲ್ಲೊಂದು ಇಲ್ಲೊಂದು ಗಿಡಗಳ ಎಲೆಗಳು ಇನ್ನೂ ಸಿಗೋಟಾಗ ಸಿಂಪ್ಟಮ್ ಕಾಣಿಸ್ತಿದೆ. ಅಂದರೆ ಹಬ್ಬಿಲ್ಲ, ಕಂಟ್ರೋಲ್ಗಾಗಿದೆ, ಬಟ್ ಕಂಪ್ಲೀಟ್ ಎಲಿಮಿನೇಟ್ ಮಾಡಬೇಕು. ಏನಕ್ಕಂದರೆ ಒಂದಿತ್ತು, ಇವಾಗ ಆ ಕಡೆನೂ ಹಾಕ್ಸಿದ್ದೀನಿ ನಾನು, ಈ ಕಡೆಯಿಂದ ವಾಪಸ್ ಆ ಕಡೆ ಹಬ್ಬಿ ಅದು ಪರ್ಪೆಚುಯಲ್ ಸೈಕಲ್, ಬೇಜಾರಾಗುತ್ತೆ ಒಂಥರ. ರೋಗ ಇಟ್ಕೊಂಡು ನನಗೆ ತೋಟ ನೋಡೋಕೆ ಬೇಜಾರಾಗುತ್ತೆ. ಮತ್ತು ಇನ್ನೂ ಏನು ಒಂದು ಅಬ್ಸರ್ವೇಷನ್ ಅಂದರೆ, ಒಂದು ಫಲವತ್ತತೆ ಇರೋ ಭೂಮಿ ಇದೆಯಲ್ಲ ಭೂಮಿ, ಆ ಕಡೆ ನನಗೆ ರೋಗಗಳು ಕಾಣಲ್ಲ. ನನ್ನ ಜಮೀನಿನಲ್ಲಿ ಮಧ್ಯಭಾಗದಲ್ಲಿ ಸ್ವಲ್ಪ ಫಲವತ್ತತೆ ಇಲ್ಲ. ಈ ಥರ ಭೂಮಿ ನೋಡಿದ್ರೆ ಗೊತ್ತಾಗುತ್ತೆ ನನಗೆ, ಅಡಿಕೆ ನೋಡಿದ್ರೇ ಗೊತ್ತಾಗುತ್ತೆ. ಅಡಿಕೆ ಒಂಥರ ತಿಳಿ ಹಸಿರಾಗಿದೆ, ಈ ಥರ ಡಾರ್ಕ್ ಆಗಿಲ್ಲ, ಅಲ್ಲೇ ಗೊತ್ತಾಗುತ್ತೆ ನನಗೆ ಓಕೆ ಇಲ್ಲಿ ಫಲವತ್ತತೆ ಕಡಿಮೆ ಇದೆ ಅಂತ. ಸೊ ಅಲ್ಲಿ ನೋಡ್ಬೋದು ನೀವು, ಅಲ್ಲೆಲ್ಲ ತೊಗರಿ ಇದೆ ಅಲ್ವಾ, ತೊಗರಿ ಮೆಡೆ ಇನ್ನು, ಅದರಿಂದ ಆ ಕಡೆಗೆ ಸ್ವಲ್ಪ. ಸೊ ಅಲ್ಲಿ ರೋಗ ಟಕ್ ಅಂತ ಇದಾಗುತ್ತೆ. ಅಂದರೆ ಇಮ್ಯುನಿಟಿ ಕಡಿಮೆ ಇದ್ದರೆ ಕೊರೋನಾ ಬೇಗ ಬರುತ್ತೆ ಅಂತಾರಲ್ಲ, ಅದೇ ಥರ. ಸೊ ಅದಕ್ಕೇ ನಾನು ಏನು ಇದು ಮೋಸ್ಟ್ಲಿ ಒಂದು ಸತಿ ಟ್ರೈಕೋಡರ್ಮಾ ಇದು ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ ಸಿಗುತ್ತಲ್ಲ, ಹಾರ್ಟಿಕಲ್ಚರ್ ಕಾಲೇಜ್ಗಳಲ್ಲಿ ಸಿಗುತ್ತೆ, ಅದನ್ನ ತೊಗೊಂಡು ನಾನು ಒಂದ್ಸತಿ ಹೊಡೆಸಿ ನೋಡ್ತೀನಿ, ಹೇಳ್ತೀನಿ, ನೆಕ್ಸ್ಟ್ ಅಪ್ಡೇಟಲ್ಲಿ ಮಾಡ್ತೀನಿ. ಇದು ನಾಲ್ಕನೇ ಪದ್ರ ಅಥವಾ ಮೂರನೇ ಪದ್ರ ಅಂತೀರಾ ನಾಲ್ಕನೇ ಪದ್ರ ಅಂತೀರಾ ಗೊತ್ತಿಲ್ಲ ಬಾಳೆ. ಇದು ಹರ್ಬಿಷಿಯಸ್ ಲೇಯರ್ ಬೇಸಿಕಲಿ. ಬಾಳೆದೊಂದು ನನಗೆ ಕೈ ಹಿಡಿತಿಲ್ಲ. ಮತ್ತು ಇನ್ನೊಂದೇನು ಅಂದರೆ, ನಾನು ಬಾಳೆನೇ ನಂಬಿದ್ದೆ. ಅಂದರೆ ಈಗ ಇಲ್ಲಿ ತನಕ ಖರ್ಚು ಮಾಡಿದ್ದೀನಿ ತೋಟಕ್ಕೆ ಅಲ್ವಾ. ನಾನು ಶಾರ್ಟ್ ಟರ್ಮ್ ಕ್ರಾಪ್ಸ್ ಮೇಲೆ ಅಷ್ಟು ಈ ಕಡೆ ಫೋಕಸ್ ಮಾಡಲಿಲ್ಲ. ಮೆಣಸಿನ್ಕಾಯಿ 1000 ಹಾಕಿದ್ದೆ, ಅದರಿಂದ ಸ್ವಲ್ಪ ಬಂತು, ಬಟ್ ಶಾರ್ಟ್ ಟರ್ಮ್ ಕ್ರಾಪ್ಸ್ ಮೇಲೆ ಇದು ಮಾಡಲಿಲ್ಲ. I pinned all my hopes, ಅಂದರೆ ನನ್ನ ನಂಬಿಕೆ ಎಲ್ಲ ಬಾಳೆ ಮೇಲಿತ್ತು. ಬಾಳೆಯಿಂದ ಬರೋ ದುಡ್ಡು ನನಗೆ ಅಟ್ಲೀಸ್ಟ್ ನಾನು ಖರ್ಚು ಮಾಡಿರೋದು, ಇದು ಸಂಬಳ ಗಿಂಬಳ ಕೊಟ್ಟಿರ್ತೀನಲ್ಲ ಈಗ ಇಲ್ಲಿ ಬರೋ ಕೆಲಸಗಾರರಿಗೆಲ್ಲ, ಅದ್ರದ್ದು ರಿಕವರ್ ಆಗುತ್ತೆ ಅಂದ್ಕೊಂಡಿದ್ದೆ. ಓಕೆ ಆಯಿತು, ಅಷ್ಟೇನು ಬರಲಿಲ್ಲ. ಸೊ ಅದೊಂದು ನಂತರ ಮಾಡೋರು ಅಂದರೆ ಇದೆಲ್ಲ ರೈತರಿಗೆ ಗೊತ್ತಿರೋದೇ, ನಾನು ಹೇಳ್ತಿರೋದು. ನಂತರ IT ಗಿಟಿಲಿ ಕೆಲಸ ಮಾಡಿ ಬರ್ತೀರಲ್ಲ ನೀವು, ಈ ಯೂಟ್ಯೂಬ್ ವೀಡಿಯೋನಲ್ಲಿ ನೋಡಿ ಎಕರೆಗೆ 10 ಲಕ್ಷ ಅಂತ ಎಲ್ಲ ಹೇಳಿರ್ತಾರೆ ಪಾಪ. ಅದು ನಿಜ ಆಗಿರ್ಬೋದೇನೋ ಒಂದಷ್ಟು ವರ್ಷ ಆದಮೇಲೆ, ಬಟ್ ನಾನು ಹೇಳ್ತಿರೋದು ನನ್ನ ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್. ಮೊದಲನೇ ವರ್ಷ ನನಗೆ ಏನೂ ಬರಲಿಲ್ಲ. ಸೊ ಅದೇ ಈಗ ನಾನು ಆ ಕಡೆ ಏನು ಮಾಡ್ತಿದ್ದೀನಿ ಅಂದರೆ, ಇನ್ನೂ 1.25 ಎಕರೆ ಇದೆಯಲ್ಲ, ಅಲ್ಲಿ ಮೆಣಸಿನ್ಕಾಯಿ ಹಾಕಿದ್ದೆ. ಮೆಣಸಿನ್ಕಾಯಿ ಒಂದು 4000 ಸಸಿ ಅಲ್ಲಿ ಚೆನ್ನಾಗಿ ಬರ್ತಿದೆ. ರೀಸೆಂಟಾಗಿ ಒಂದು ಅರ್ಧ ಟನ್ನಷ್ಟು ಮೆಣಸಿನ್ಕಾಯಿ ಕುಯ್ದೆ. ಅದೇ ಫಸ್ಟು ಮೇಜರ್ ಇದು. ಒಂದು 15 ದಿನಕ್ಕೆ ಒಂದು ಸತಿ ಕಟಾವಾಗ್ತಾ ಇರುತ್ತೆ. ಸೊ ಆ ಕಡೆ ಶಾರ್ಟ್ ಟರ್ಮ್ ಕ್ರಾಪ್ ಮೇಲೆ ಫೋಕಸ್ ಮಾಡಿದ್ದೀನಿ. ಅಲ್ಲಿ ಅರ್ಶಿನ ಫುಲ್ ಹಾಕಿದ್ದೀನಿ 1.25 ಎಕರೆನಲ್ಲಿ. ಸೊ ಈ ಕಡೆ ಬರೀ ಬಾಳೆನೇ ನಂಬ್ಕೊಂಡಿದ್ದರಿಂದ ಅಷ್ಟು ವರ್ಕೌಟ್ ಆಗಲಿಲ್ಲ. ಎನಿವೆ, ಲರ್ನಿಂಗ್ಸ್ ಇದೆಲ್ಲ. ಇನ್ನು ನೆಕ್ಸ್ಟು ಫೋರ್ತ್ ಲೇಯರ್, ನಾನು ಎರಡು ಅಡಿಕೆಗಳ ಮಧ್ಯೆ ಟೆಕ್ನಿಕಲಿ ಕಾಫಿ, ಕೊಕ್ಕೋ ಅಥವಾ ಏಲಕ್ಕಿ ಬರಬೇಕು ಗುರುಜಿಗಳ ಮಾಡಲ್ ಪ್ರಕಾರ, ಸುಭಾಷ್ ಪಾಲೇಕರ್ ಅವ್ರ ಮಾಡಲ್ ಪ್ರಕಾರ. ಇಲ್ಲಿ ಅಡಿಕೆ ಇದೆ, ಅಲ್ಲಿ ಅಡಿಕೆ ಇದೆ. ಈಗ ನಾನು ತೊಗರಿ ಹಾಕಿದ್ದೆ. ತೊಗರಿ ಹೆಂಗಾಯಿತು ಅಂದರೆ ಒಳ್ಳೆ ಮರಗಳಾಗೋಯ್ತು, ದೊಡ್ಡ ದೊಡ್ಡ ಮರದ ಥರ ಆಗೋಯ್ತು. ಎಷ್ಟು ನೆರಳಾಯಿತು ಅಂದರೆ ನನಗೆ ಈ ಅಡಿಕೆ ತೆಂಗಿಗೆಲ್ಲ ತುಂಬಾ ನೆರಳಾಗೋಯ್ತಾ ಅಂತ. ಇಲ್ಲೆಲ್ಲ ನಿಮ್ಮದು ಇರೋ ಚಿಕ್ಕದ್ದೇನೆ ನೋಡಿ, ಕಾಂಡ ನೋಡಿ ಎಷ್ಟು ದಪ್ಪ ಇದೆ. ಇನ್ನೂ ಒಂದೊಂದು ಕಡೆ ಈ ಕಡೆ ಕಾಣಿಸ್ತಿಲ್ಲ ನನಗೆ, ಬಟ್ ಇನ್ನೊಂದೊಂದು ಕಡೆ ಅಂತೂ ಒಳ್ಳೆ ಮರದ ಥರ. ಎಷ್ಟು ಎತ್ತರ ಆಗಿತ್ತು ಅಂದರೆ ಈಗ ಆ ಬಾಳೆ ಹೈಟ್ ಇದೆಯಲ್ಲ ಅಷ್ಟೇ ಹೈಟ್ ಆಗೋಗಿತ್ತು, ಫುಲ್ ನೆರಳಾಗೋಗಿತ್ತು. ಇಲ್ಲಿ ನನ್ನ ಇದರಲ್ಲಿ ವಿಡಿಯೋದಲ್ಲಿ ತುಂಬ ಜನ ನೀವು ಕಾಮೆಂಟ್ ಮಾಡಿದ್ರಿ ಪ್ರೂನ್ ಮಾಡಬೇಕು ಅಂತ. ನನಗೆ ಅರ್ಥ ಆಗಿರಲಿಲ್ಲ ಪ್ರೂನ್ ಏನಕ್ಕೆ ಮಾಡಬೇಕು ಅಂದರೆ ನಾನು ಇಳುವರಿಗೆ ಜಾಸ್ತಿಗೆ ಅಂದ್ಕೊಂಡು, ನನಗೇನು ಅಷ್ಟೇನು ಇಳುವರಿ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ ನಾನು. ಇದು ನನ್ನ ಭೂಮಿಯ ಸಾರಜನಕಕ್ಕೆ ಅಂದರೆ ನೈಟ್ರೋಜನ್ ಫಿಕ್ಸೇಷನ್ಗೆ ಹಾಕಿರೋದನ್ನು ನಾನು ತಲೆ ಕೆಡಿಸ್ಕೊಳ್ಳಿಲ್ಲ. ಬಟ್ ಎಷ್ಟು ರಾಕ್ಷಸವಾಗಿ ಬೆಳೆದಿತ್ತು ಅಂದರೆ ಒಳಗಡೆ ಬಂದರೆ ಸೂರ್ಯನ ಕಿರಣನೇ ಬರ್ತಿರಲಿಲ್ಲ. ಸೊ ಅದಕ್ಕೇ ನಾನೇನು ಮಾಡಿದೆ, ಈಗ ಸ್ವಲ್ಪ ಮೊದಲೇ ಪ್ರೂನ್ ಮಾಡಬೇಕಿತ್ತು ನಾನು ಆ್ಯಕ್ಚುಲಿ. ಯಾವುದು ಜೂನ್ ಟೈಮಲ್ಲೇ ಪ್ರೂನ್ ಮಾಡಿದರೆ ಇಷ್ಟೊತ್ತಿಗೆಲ್ಲ ಚಿಗುರು ಬಿಟ್ಟಿರೋದು, ಕಾಯು ಚೆನ್ನಾಗಿ ಬಂದಿರೋದು. ಹೇಳಿದ್ನಲ್ಲ, ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ಇಲ್ಲ. ಸೊ ನಾನೇನು ಮಾಡಿಸ್ದೆ, ಹಿಂಗೆ ಕಡಿಸಿದ್ದೀನಿ, ರೆಂಬೆ ಎಲ್ಲ ಕಡಿಸಿ ಇಲ್ಲೆಲ್ಲ ನೋಡ್ಬೋದು ನೀವು. ಇದೆಲ್ಲ ಅದೇನೆ ಬ್ರೌನ್ ಬ್ರೌನ್ ಕಾಣೋದೆಲ್ಲ ನಿಮಗೆ ತೊಗರಿ ಎಲೆಗಳು. ಒಳ್ಳೆ ಬಯೋಮಾಸ್ ಆಗುತ್ತೆ. ಬಟ್ ಈಗ ಏನಾಗ್ತಿದೆ ಅಂದರೆ ಇಲ್ಲಿ ನೋಡಿ ಚಿಗುರ್ತಿದೆ ಎಲ್ಲ. ಸೊ ಈ ಸತಿನೂ ಕಾಯಿ ಬರುತ್ತೆ ಇಲ್ವೋ ಗೊತ್ತಿಲ್ಲ. ಆ ಕಡೆ ಚೆನ್ನಾಗಿ ಬರ್ತಿದೆ, ಆ ಕಡೆ ಎಲ್ಲ ಈ ಕಡೆ ನಾನು ಕಲ್ತಿದ್ನೆಲ್ಲ ಆ ಕಡೆ ಇಂಪ್ಲಿಮೆಂಟ್ ಮಾಡಿದ್ದೀನಲ್ವ, ಯಾವುದೋ ತೊಗರಿ ಕರೆಕ್ಟಾಗಿ ಜೂನ್ಗೆ ಆ ಟೈಮ್ಗೆ ಹಾಕಿದೆ, ಅಲ್ಲೆಲ್ಲ ಚೆನ್ನಾಗಿ ಬರುತ್ತೆ. ಅಲ್ಲಿ ಮನೆ ಮಟ್ಟಿಗೆಲ್ಲ ಮಹಾರಾಷ್ಟ್ರ ಬರುತ್ತೆ. ಇದು ಏನಾಗುತ್ತೋ ಗೊತ್ತಿಲ್ಲ. ಇಲ್ಲೆಲ್ಲ ಈಗ ಚಿಗುರ್ತಿದೆ ನೋಡಿ, ಅಂದರೆ ಒಂದು ವಾರ ಆಯಿತು ಕಡಿಸಿ ನಾನು, ಎಲ್ಲ ಚೆನ್ನಾಗಿ ಚಿಗುರ್ತಿದೆ ಕಾಣುತ್ತಾ ಇಲ್ಲಿ. ನನ್ನ ಪ್ರಕಾರ ಬರಬೇಕು, ಏನು ತೊಂದರೆ ಆಗ್ಕೊಡೋದು. ಏನಕ್ಕಂದರೆ ಡಿಸೆಂಬರಲ್ಲಿ ತಾನೇ ಕಾಯಿ, ನವೆಂಬರ್ ಡಿಸೆಂಬರಲ್ಲಿ ತಾನೇ ಕಾಯಿ. ನೋಡೋಣ, ಇಲ್ಲದೇ ಇದ್ದರೆ ಹೇಗೆ ಅನ್ಯಾಯ. ಮೊದಲೇ ಜೂನಲ್ಲೇ ಕಟ್ ಮಾಡಿದರೆ ಇಷ್ಟ ಆಗ್ತಿರಲಿಲ್ಲ. ಸೊ ಇದು ಲೇಯರ್ 4 ಕತೆ. ಇಲ್ಲಿ ಕಾಣುತ್ತೆ ನಿಮಗೆ, ಇಲ್ಲಿ ತೊಗರಿ ಕಟ್ಸಿರೋದು, ಅಲ್ಲೆಲ್ಲ ಚಿಗುರ್ತಿದೆ ನೋಡಿ. ಎಷ್ಟು ಬೇಗ ಚಿಗುರಿ ಎಷ್ಟು ಬೇಗ ಎಲೆ ಬಿಡುತ್ತೋ ಅಷ್ಟು ಕಾಯಿ ಬಿಡೋ ಸಾಧ್ಯತೆಗಳಿದೆ. ಸೊ ಈಗ ಲೇಯರ್ 5 ನಾನು ಈ ಕಡೆ ಹಾಕಲಿಲ್ಲ ಆ್ಯಕ್ಚುಲಿ. ಸ್ವಲ್ಪ ಮನೆ ಮಟ್ಟಿಗೆ ಶುಂಠಿ ಹಾಕಿದ್ದೆ. ಶುಂಠಿ ಹೇಳ್ಕೊಳಂಗೇನು ಬರಲಿಲ್ಲ, ಏನಕ್ಕಂದರೆ ನಾನು ನ್ಯಾಚುರಲ್ ಫಾರ್ಮರ್ ಹತ್ರ ತೊಗೊಂಡಿರೋದಲ್ಲ ಅದು. ನಾನು ಅದಕ್ಕೆ ಅಂತ ಇದು ಕಳೆನೂ ತೆಗೆಸಿರಲಿಲ್ಲ ನಾನು. ಸೊ ಸುಮ್ಮನೆ ಹಾಕಿದ್ದು, ಬಟ್ ಎಷ್ಟೋ ಬರುತ್ತೆ ಅನಿಸುತ್ತೆ. ನಾನು ಒಂದು ಬಿತ್ತನೆ, ನನಗೆ ನೆಕ್ಸ್ಟ್ ವರ್ಷಕ್ಕೆ ಬಿತ್ತನೆಗಂತೂ ಖಂಡಿತ ಬರುತ್ತೆ. ನಾನು ಮಾಡಿರೋದು ಫುಲ್ ನ್ಯಾಚುರಲೇ. ನೆಕ್ಸ್ಟ್ ವರ್ಷ ಬಿತ್ತನೆಗೆ ಬರೋಷ್ಟಂತೂ ಏನೂ ಮೋಸ ಇಲ್ಲ. ಬಟ್ ಎಲ್ಲರೂ ಚೆನ್ನಾಗಿ ಬೆಳೀತಾರೆ, ಅಷ್ಟೆಲ್ಲ ಏನೂ ಬಂದಿಲ್ಲ ಅಂದರೆ ಹೇಳೋಕ್ಕಾಗಲ್ಲ, ಏನಕ್ಕಂದರೆ ಕಿತ್ತ ಮೇಲೆ ಗೊತ್ತಾಗೋದು. ರೋಗ ಅಂತೂ ಇಲ್ಲ, ಕಂಟ್ರೋಲ್ ಆಗಿದೆ. ಆ ಕಡೆ ಆದರೆ ಕರ್ಕೊಂಡು ಹೋಗ್ತೀನಿ, ಇಲ್ಲದೇ ಇದ್ದರೆ ಇನ್ನೊಂದು ದಿನ ಮಾಡ್ತೀನಿ. ಸೊ ಅದು ಲೇಯರ್ 5 ನಾನು ಈ ಕಡೆ ಯಾವುದೂ ಹಾಕಿಲ್ಲ. ಬಟ್ ಏನಾಗಿದೆ ಅಂದರೆ ಈ ತೊಗರಿ ಎಲ್ಲ ನೋಡಿ, ತೊಗರಿ ಎಲ್ಲ ಬಿದ್ದು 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 ಮಲ್ಚಿಂಗ್ ನೋಡಿ ಕಾಣುತ್ತಾ, ಈಗ ನೀಟಾಗಿ ಕವರ್ ಆಗಿದೆ. ಎಲ್ಲೆಲ್ಲಿ ಮಲ್ಚಿಂಗ್ ಇಲ್ವೋ ಅಲ್ಲೆಲ್ಲ ಹೀಗೆ ಇದು ಮಲ್ಚಿಂಗ್ ಅಂತ ಹೇಳೋಕ್ಕಾಗಲ್ಲ, ಇಲ್ಲಿ ಹುಲ್ಲುಗಳು ಬಂದಿದೆ ನೋಡಿ. ಸೊ ತೊಂದರೆ ಏನಿಲ್ಲ, ಮಲ್ಚಿಂಗ್ ಚೆನ್ನಾಗಿ ಆಗ್ತಿದೆ. ನಾನು ನೆಕ್ಸ್ಟ್ ಈ ಕಡೆ ಅರಿಶಿನ ಅಥವಾ ಶುಂಠಿ ಹಾಕಿಸುವಾಗ ನೀಟಾಗಿ ಏನು ಮಾಡ್ತೀನಿ, ಬ್ರಷ್ ಕಟ್ಟಲ್ಲಿ ನೀಟಾಗಿ ಹೊಡೆಸ್ಬಿಟ್ಟು ಇಲ್ಲಿ ನೆಡೆಸ್ತೀನಿ ಅರಿಶಿನ ಅಥವಾ ಶುಂಠಿ. ಅದು ಲೇಯರ್ 5 ನಾನು ಜಾಸ್ತಿ ಹಾಕಿಲ್ಲ. ಇನ್ನು ಸಪೋರ್ಟಿಂಗ್ ಕ್ರಾಪ್ಸ್ ಅಂತ ಬಂತು ಅಂದರೆ ಇಲ್ಲಿ ನೋಡಿ, ಇಲ್ಲಿ ಅದಕ್ಕೆ ನಿಮಗೆಲ್ಲ ಬ್ರೌನ್ ಕಾಣಿಸ್ತಿರೋದು. ಬೈ the way layer 4 ಅಂದರೆ ತೊಗರಿನೆಲ್ಲ ಕಟ್ಸಿರೋದು ನಿಮಗೆ ಅದು ಒಣಗಿ ಬ್ರೌನ್ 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 ಕಾಣ್ತಿರೋದು, ಸ್ವಲ್ಪ ಓಪನ್ ಆಗೋ ಕಾಣಿಸ್ತಿದೆ. ಸ್ವಲ್ಪ ಬೇಗ ಪ್ರೂನ್ ಮಾಡಿಸ್ಬೇಕಿತ್ತು, ಬಟ್ it's okay, ಎಲ್ಲ ಲರ್ನಿಂಗ್ ಅಷ್ಟೇ. ಆಮೇಲೆ ಈ ಗೊಬ್ಬರದ ಗಿಡ ನೆಟ್ಟಿದ್ದೀನಿ. ಗೊಬ್ಬರದ ಗಿಡ ಎಲ್ಲ ಈಗ ಕಟ್ ಮಾಡಿ ಕೆಳಗಡೆ ಹಾಕ್ಸಿದ್ದೀನಿ ನಾನು. ಗೊಬ್ಬರದ ಗಿಡ ಕಟ್ ಮಾಡಿ ನೋಡಿ ವಾಪಸ್ ಚಿಗುರ್ತಿದೆ. ಇದೆಲ್ಲ ಗೊಬ್ಬರದ ಗಿಡ ಕಡ್ಡಿ ಕಡ್ಡಿ ಕಾಣುತ್ತಲ್ಲ, ಅದು ಅಷ್ಟೇ ಬಿಟ್ಟರೆ ಫುಲ್ ರಾಕ್ಷಸ ಥರ ಆಗುತ್ತೆ. ನೀಟಾಗಿ ಕಟ್ ಮಾಡ್ತಿದ್ದೀನಿ. ಇಲ್ಲಿ ತೆಂಗಿನ ಮುಂದೆ ನೋಡ್ಬೋದು ನೀವು, ಇದೆಲ್ಲ ಗೊಬ್ಬರದ ಗಿಡ. ಸೊ ಇದು ನಂದು ಸಪೋರ್ಟಿಂಗ್ ಕ್ರಾಪ್, ಏನು ಅಂದರೆ ನೈಟ್ರೋಜನ್ ಫಿಕ್ಸೇಷನ್ಗೆ. ಅದು ಬಿಡ್ತು ಅಂದರೆ ಇನ್ನೂ ಸ್ವಲ್ಪ ಸ್ವಲ್ಪ ಇದು ಹಾಕ್ಸಿದ್ದೆ, ಯಾವುದು ಸೀಗುಂಬಳ. ನೋಡಿ ಇಲ್ಲಿ ಎಷ್ಟೋ ಕಡೆ ಹೂ ಬಿಡ್ತಿದೆ, ಒಂದೊಂದು ಕಡೆ ಹಬ್ಬುತ್ತಿದೆ. ತುಂಬ ನೆರಳಾಗೋಗಿತ್ತು ಇಲ್ಲೆಲ್ಲ, ಏನೋ ತೊಗರಿದು ಇಲ್ಲೆಲ್ಲ ನೋಡ್ಬೋದು ನೀವು, ತೊಗರಿ ಕಟ್ಸಿರೋದು ತುಂಬ ನೆರಳಾಗೋದ್ರಿಂದ ಅಷ್ಟು ಚೆನ್ನಾಗಿ ಬರ್ತಿಲ್ಲ. ಬಟ್ ಓಕೆ, not bad, ಆ ಕಡೆ ಈ ಕಡೆ ಹರಡ್ತಿದೆ. ಸೊ ಹೀಗಿದೆ ಒಂದು ವರ್ಷದ ತೋಟ ನಂದು. ಎಕ್ಸ್ಕ್ಯೂಸ್ ಮೀ. ಸೊ ನಾ ಹೇಳಬೇಕು ಅಂದರೆ ತೆಂಗು ಸ್ಯಾಟಿಸ್ಫ್ಯಾಕ್ಟ್ರಿ, ತೆಂಗು ಚೆನ್ನಾಗಿ ಬರ್ತಿದೆ. ಅದೊಂದು ವೈಟ್ ಫ್ಲೈ ಒಂದು ಸ್ವಲ್ಪ ನೀಮಾಸ್ತ್ರ ಗಿಮಾಸ್ತ್ರ ಹೊಡೆದು ಕಂಟ್ರೋಲ್ ಮಾಡ್ಕೋಬೇಕಷ್ಟೇ, ಹಬ್ಬಕ್ಕೆ ಬಿಡ್ಕೊಡ್ದು. ಬಟ್ ತೆಂಗು ನನಗೆ ಖುಷಿ ಆಯಿತು. ನೆಕ್ಸ್ಟು ಜಾಯ್ಕಾಯಿ ಟೋಟಲ್ ಫೇಲ್ಯೂರ್, ಒಂದು 5 ಗಿಡ ಬಿಟ್ಟರೆ ನೀನು ಉಳ್ಕೊಂಡಿಲ್ಲ. ಓಕೆನಾ? ಏನಕ್ಕಂದರೆ ಬಿಸಿಲು, ಅದಕ್ಕೆ ಸ್ವಲ್ಪ ನೆರಳು ಬೇಕಿತ್ತು. ಅದು ಎರಡನೇ ಲೇಯರ್ ಟೋಟಲ್ ಫೇಲ್ಯೂರ್. ಮೂರನೇ ಲೇಯರ್ ಅಡಿಕೆ. ಅಡಿಕೆ I don't know what to say. ಈಗಿನ್ನೂ ಚಿಕ್ಕದು, ಅದು ಇದು ಬಂದಮೇಲೆ ಗೊತ್ತಾಗೋದು ನಮಗೆ, ಯಾವುದು ಇಳುವರಿ ಬಂದಮೇಲೆ ನಮಗೆ ಅಡಿಕೆದು ಗೊತ್ತಾಗೋದು. ಬಟ್ ಇಲ್ಲಿ ತನಕ ಚೆನ್ನಾಗಿ ಬರ್ತಿದೆ, ಹಸಿರಾಗಿದೆ, ಏನು ರೋಗ ಗೀಗ ಕಾಣಿಸ್ಕೊಳ್ತಿಲ್ಲ.
ಹೈಟ್ ಆಗ್ತಿದೆ ಈಗ. ನ್ಯಾಚುರಲ್ ಫಾರ್ಮಿಂಗಲ್ಲಿ ಇದು ಗ್ರೋತ್ ಕಡಿಮೆ ಇರುತ್ತೆ ಫಸ್ಟು, ಏನಕ್ಕಂದರೆ ರೂಟ್ ಮೇಲೆ ಕಾನ್ಸಂಟ್ರೇಟ್ ಆಗ್ತಿರುತ್ತೆ. ಸೊ ನೋಡ್ಬೋದು ನೀವು, ಹಸಿರಾಗಿದೆ, ನಿಮಗೆ ಕಾಣುತ್ತೋ ಇಲ್ಲ ಗೊತ್ತಿಲ್ಲ, ಡಾರ್ಕ್ ಗ್ರೀನ್ ಆಗಿದೆ, ಚೆನ್ನಾಗಿದೆ. ಸೊ ಮತ್ತು ಕಾಂಡನೂ ದಪ್ಪ ಆಗ್ತಿದೆ. ಇದು ಲೇಯರ್ 3. ಸೊ ಲೇಯರ್ 3 ನನಗೆ ಸ್ಯಾಟಿಸ್ಫ್ಯಾಕ್ಟ್ರಿ ಆಗಿದೆ, ಅಂದರೆ ನನಗೆ ಖುಷಿ ಕೊಡ್ತಿದೆ. ಲೇಯರ್ 4 ಅಂತ ಬಂತು ಅಂದರೆ ಬಾಳೆ. ಬಾಳೆ ನಮ್ಮಲ್ಲಿ ಬೆಳೆದಿದ್ದು ನ್ಯಾಚುರಲಾಗಿ ಹಣ್ಣು ತಿಂದರೆ ತುಂಬಾ ಸ್ವೀಟಾಗಿದೆ. ಬಟ್ ಮಾರ್ಕೆಟ್ ದೃಷ್ಟಿಯಿಂದ ಅಂದರೆ ಮಾರೋದು ಪ್ರಾಬ್ಲಮ್ ಏನಂದರೆ ಇಲ್ಲೆಲ್ಲ ಸೈಜ್ ಇರಬೇಕು, ಒಂದು 7.5 kg ಮೇಲೆ ಇರಬೇಕು ನಿಮಗೆ ಮಾರ್ಕೆಟ್ ರೇಟ್ ಸಿಗಬೇಕು ಅಂದರೆ. ನಾನು ಹೇಳ್ತಿರೋದು ಹಾಪ್ಕಾಮ್ಸ್ ರೇಟು. ಇಲ್ಲ ಅಂದರೆ ಅವನು ಮೋಸ ಮಾಡ್ತಾನೆ. ಮೋಸ ಅನ್ನೋಕ್ಕಿಲ್ಲ, let me take back that word, ಮೋಸ ಅಂತ ಹೇಳ್ಕೊಡ್ತು ನಾನು. ಅವರು ಅರ್ಧ ರೇಟ್ ಕೊಡ್ತಾರೆ, ಏನಕ್ಕಂದರೆ ಅದೇ ವಾಡಿಕೆ ಇರೋದು ವೆಂಡರ್. ಸೊ ಆ ದೃಷ್ಟಿಯಿಂದ ನನಗೆ ಎಲ್ಲ ಒಂದಷ್ಟು ಬಂತು, 8-9 kg ಎಲ್ಲ ಬಂತು. ಬಟ್ ನಂದು ಭೂಮಿ ಎಲ್ಲೆಲ್ಲಿ ಫಲವತ್ತತೆ ಇಲ್ಲೋ ಅಲ್ಲೆಲ್ಲ ಆ್ಯಾವ್ರೇಜ್ 5.5 6 kg ಅಂತ ಇಟ್ಕೊಳ್ಳಿ ಆ್ಯಾವ್ರೇಜ್. ಎಲ್ಲ ಸೇರಿಸಿದ್ರೆ ಒಂದು 6-6.5 kg average ನಂದು, ಎಲ್ಲ 850 ಬಾಳೆನೂ ಸೇರಿಸಿದ್ರೆ. ಸೊ ನನಗೆ ಸಮಾಧಾನ ಆಗಲಿಲ್ಲ, ಮೇನ್ ಸಮಾಧಾನ ಆಗಲಿಲ್ಲ ಇಳುವರಿ ಇದೆಲ್ಲ. ಇಳುವರಿ ನನಗೆ ಗೊತ್ತು ನ್ಯಾಚುರಲ್ ಫಾರ್ಮಿಂಗಲ್ಲಿ ಸ್ವಲ್ಪ ಟೈಮ್ ಹಿಡಿಸುತ್ತೆ ಅಂತ. ಬಟ್ ಮೇಜರ್ ನನಗೆ ಸಿಗೋಟಕ ರೋಗ ಕಂಟ್ರೋಲಿಗೆ ಬರ್ತಿಲ್ಲ. ಇವಾಗ ನೋಡಿ, ಈ ಗಿಡದಲ್ಲಿ ಏನಿಲ್ವಾ ಸಿಗೋಟಕ ರೋಗ, ಇಲ್ಲಿ ನೋಡಿ ಮೋಸ್ಟ್ಲಿ ಕಂಟ್ರೋಲ್ ಆಗಿದೆ ಇದು, ಬಟ್ ಆದರೂ ಕಾಣಿಸ್ಕೊಳ್ತಿದೆ. ಸೊ ಇದು ನನಗೆ ಹೆದರಿಕೆ ಏನು ಅಂದರೆ, ಸ್ವಲ್ಪ ಮೋಡ ಕವಿದ ವಾತಾವರಣ ಬಂತು ಅಂದರೆ, ನಾನು ಯಾಕೋ ನ್ಯೂಸ್ ಪೇಪರ್ ರಿಪೋರ್ಟರ್ ಥರ ಮಾತಾಡ್ತಿದ್ದೀನಿ, ಮೋಡ ಇತ್ತು ಅಂದರೆ ಆಗ ಹಬ್ಬತ್ತ ಅಂತ. ಸೊ ನನಗೆ ಲೇಯರ್ 1 ತೆಂಗು ಖುಷಿ ಆಯಿತು, ಲೇಯರ್ 2 ಡಿಸಪಾಯಿಂಟ್ ಆಯಿತು ಅಂದರೆ ಜಾಯ್ಕಾಯಿ, ಲೇಯರ್ 3 ಅಡಿಕೆ ಖುಷಿ ಆಯಿತು, ಲೇಯರ್ 4 ಬಾಳೆ ಡಿಸಪಾಯಿಂಟ್ ಆಯಿತು, ಲೇಯರ್ 4 ಇನ್ನೊಂದು ತೊಗರಿ ತುಂಬಾ ಖುಷಿ ಆಯಿತು. ಏನಕ್ಕಂದರೆ ಕಾಡು ಥರ ಬಂದಿತ್ತು, ಇಷ್ಟಿಷ್ಟು ದಪ್ಪ ಕಾಂಡ. ನಾನು ತೊಗರಿ ಇಷ್ಟು ಎತ್ತರ ಆಗುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ. ನಾನು ಹೇಳಿದ್ನಲ್ಲ 9 ಅಡಿ ತನಕ ಹೊಟ್ಟೋಗಿತ್ತು, ಮರ ಆಗೋಗಿತ್ತು. ಅದೆಲ್ಲ ಕಡಿಸಿ ಈಗ ಇದಾಗ್ತಿದೆ. ನೋಡೋಣ ಈ ಸತಿ ಈ ಕಡೆ ಇಳುವರಿ ಬರುತ್ತೋ ಇಲ್ವೋ, ಆ ಕಡೆ ಜಮೀನಲ್ಲಂತೂ ಗ್ಯಾರಂಟಿ ಇಳುವರಿ ಬರುತ್ತೆ. ಬಟ್ ಈಗಲೂ ಚಿಗುರ್ತಿದೆ. ಏನಿಲ್ಲ ಅಂದರೂ ಈ ಬಯೋಮಾಸ್, ಇಷ್ಟು ಬಯೋಮಾಸ್ ಎಲ್ಲಿಂದ ತರ್ತೀರಾ ನೀವು? ಇಲ್ಲೆಲ್ಲ ನೋಡಿ ಟ್ರೆಂಚ್ಗಳಲ್ಲಿ. ಸೊ ತೊಗರಿ ಖುಷಿನೇ ಆಯಿತು, ತಪ್ಪು ಮಾಡಿದ್ದೀನಿ ತೊಗರಿ, ನನ್ನ ಇದರಲ್ಲಿ ಕಲ್ತ್ಕೊಳ್ಳಿ. ಲೇಯರ್ 5 ನಾನು ಈ ಕಡೆ ಹಾಕಿಲ್ಲ, ಆ ಕಡೆ ಅರಿಶಿನ ತುಂಬಾ ಚೆನ್ನಾಗಿ ಬರ್ತಿದೆ. ನಾನು ಆ ಕಡೆ ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ, ಮಾಡಬೇಕು, ಟೈಮ್ ಸಿಗ್ತಿಲ್ಲ ನನಗೆ, ಸಾರಿ. ಇನ್ನು ಇಲ್ಲಿ ಸುಮ್ಮನೆ ಇದೆಲ್ಲ ಏನೋ ಒಂಥರ ಹಾಬಿ ಅಷ್ಟೇ. ತರಕಾರಿ ಗಿರ್ಕಾರಿ ಬೆಳ್ಕೊಳ್ತಿದ್ದೀನಿ ನಮ್ಮ ಮನೆಯಲ್ಲೇ, ನಮ್ಮ ತೋಟದಲ್ಲಿ ಬೆಳೆದಿರೋ ತರಕಾರಿ ತಿಂದರೆ ಅದೇ ಖುಷಿ. ಸೊ ಹೀಗಿದೆ ತೋಟ. ನಿಮಗೆ ಈ ತೊಗರಿದಿರೋದ್ರಿಂದ ಅದೇ ದೊಡ್ಡದಾಗಿ ಕಾಣುತ್ತೆ, ಬಟ್ ಇಲ್ಲದಿದ್ರೆ ಓಕೆ. ಇನ್ನು ಬಾಳೆ ಇಲ್ಲಲ್ಲ ನೋಡಿ, ಈ ಮೇಜರ್ ಸಿಕ್ಕುಟ ಬೇಸಿಕಲಿ, ಬಟ್ ಚೆನ್ನಾಗಿ ಬರ್ತಿದೆ ಬಾಳೆ ಎಲ್ಲ. ಬಾಳೆದೊಂದು ನನಗೆ ಯಾರಾದರೂ ಅನುಭವಸ್ಥರಿದ್ದರೆ ಹೇಳಿ. ಶುಂಠಿ ಅಸ್ತ್ರ ಒಂದು ನಂದು ನೆಕ್ಸ್ಟ್ ಪ್ಲ್ಯಾನ್ ಆಫ್ ಆ್ಯಕ್ಷನ್. ಅದು ಬಿಟ್ಟರೆ ಟ್ರೈಕೋಡರ್ಮ, ಅದೆರಡೇ ನನಗಿನ್ನೂ ಗೊತ್ತಿರೋದು. ಸೊ ಯಾರಿಗಾದರೂ ಗೊತ್ತಿದ್ದರೆ ಹೇಳಿ. ಇಷ್ಟಾಗಿದೆ. ಸೊ ಇದು ನನ್ನ ಮೊದಲನೇ ವರ್ಷದ ಕೃಷಿ ಪಯಣ.
ಈ ನೆಕ್ಸ್ಟ್ ವೀಡಿಯೋದಲ್ಲಿ ನಾನೇನು ಮಾಡ್ತೀನಿ ಅಂದರೆ, ನನ್ನ ತೋಟದಲ್ಲಿರಲ್ಲ, ನನ್ನ ಡೆಸ್ಕಲ್ಲೇ ಕೂತ್ಕೊಂಡು ನಾನು ನೋಡಿ ತೆಂಗು ನೋಡಿ, ಡೆಸ್ಕಲ್ಲಿ ಕೂತ್ಕೊಂಡು ನಾನು ನನ್ನ ಒಂದು ರಿವ್ಯೂ ಥರ ವೀಡಿಯೋ ಮಾಡ್ತೀನಿ. ಅಂದರೆ ನಾನು ಏನೇನು ಕಲಿತೆ, ಏನು ವರ್ಕ್ ಆಯ್ತೋ, ಏನು ವರ್ಕೌಟ್ ಆಗಲಿಲ್ಲ. ನಿಮಗೆ ಕ್ವೆಶನ್ ಇತ್ತು ಅಂದರೆ, ನಿಮ್ಗೆ ಏನಾದರೂ ಕೇಳಬೇಕು ಅಂದರೆ ಹೇಳಿ, ಅದಕ್ಕೆಲ್ಲ ಆನ್ಸರ್ ಹೇಳ್ತೀನಿ ನಾನು. ನನಗೆ ಗೊತ್ತಿರೋ ಮಟ್ಟಿಗೆ ಆನ್ಸರ್ ಅನ್ನೋಕ್ಕಿಂತ ನನಗೇನು ಗೊತ್ತಿದೆ ಅದ್ರ ಬಗ್ಗೆ ಹೇಳ್ತೀನಿ. ನಿಮ್ಗೆ ರೈತರಿಗೆ ನನಗಿಂತ ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ. ನಾನು ಹೇಳ್ತಿರೋದು ನಂತರ ಹೊಸದಾಗಿ ಐ ಟಿಗೆ ಬರ್ತಿರಲ್ಲ, ಐ ಟಿಯಿಂದ ಬರ್ತಿರಲ್ಲ, ಅವ್ರಿಗೆ ಹೇಳ್ತಿರೋದು ನಾನು. ಸೊ ಹೇಳಿ, ಅಷ್ಟೇ, ಇನ್ನೇನು ಹೇಳೋಕ್ಕಿಲ್ಲ. ಮನ್ಸಿಗಂತೂ ತುಂಬಾ ಖುಷಿ ಕೊಡ್ತು. ಇಲ್ಲಿ ನೋಡಿ, ಆಲ್ ಸ್ಪೈಸ್ ಗಿಡ ಇದು, ಓಕೆನಾ? ಮನ್ಸಿಗೆ ತುಂಬಾ ಖುಷಿ ಕೊಡ್ತು. ಬಾಳೆ ನೋಡ್ಬೋದು, ಮರಿ ಬಾಳೆ ಮರಿಗಳು, ತೆಂಗು ದೂರ ದೂರದಲ್ಲಿ ನೋಡ್ಬೋದು, ಎಲ್ಲ ಎತ್ತರ ಆಗಿದೆ. ಖಂಡಿತ ಎಲ್ಲ ನನಗಿಂತ ಎತ್ತರ ಆಗಿದೆ ತೆಂಗು. ಅಡಿಕೆ ನೋಡಿ, ಇದು ಹೂ ಬಿಟ್ಟಿದೆ ನೋಡಿ, ಸಿಹಿಗುಂಬಳ ಅಡಿಕೆ ಅಷ್ಟೇ. ಏಲಕ್ಕಿ ಹಾಕಿದ್ನಲ್ಲ, ಈಗೇನಾಗುತ್ತೋ ಆ ಏಲಕ್ಕಿ ಗೊತ್ತಿಲ್ಲ. ನಾನು ತೊಗರಿ ಎಲ್ಲ ಇದ್ದಾಗ ಫುಲ್ ನೆರಳಿತ್ತು, ಹಾಕ್ಸಿದ್ದೆ. ಈಗ ನೋಡೋಣ, ಈ ನುಗ್ಗೆ ಇರೋದ್ರಿಂದ ಡ್ಯಾನ್ಸಿಂಗ್ ಶ್ಯಾಡೋ ಬಂದು ಉಳ್ಕೊಳತ್ತಾ ನೋಡಬೇಕು. ಇಲ್ಲದೇ ಇದ್ರೆ ಸಖತ್ ಬಿಸಿಲಿದೆ ಇಲ್ಲಂತೂ. ಇಲ್ಲೆಲ್ಲ ಸ್ವಲ್ಪ ನುಗ್ಗೆ ಇರೋದ್ರಿಂದ ಉಳ್ಕೋಬೋದೇನೋ. ಅಲ್ಲೊಂದು ಬಾಳೆ ಮಿಕ್ಕೊಂಬಿಟ್ಟಿದೆ, ತೆಗಿಬೇಕು ಅಷ್ಟೇ. ನಮಸ್ಕಾರ, ನೆಕ್ಸ್ಟ್ ವೀಡಿಯೋ ಮಾಡ್ತೀನಿ. ಇಲ್ಲಿ ನೋಡಿ, ಮನೆಗೆ ಅಂತ ದೊಡ್ಡ ಪತ್ರೆ ಹಾಕಿದ್ದೀನಿ, ದೊಡ್ಡ ಪತ್ರೆ ಸೊಪ್ಪು, ಇಂಡಿಯನ್ ಒರೆಗಾನೋ ಅಂತಾರಲ್ಲ ಅದು. ಸೊ ನಿಮಗೆ ಏನಾದರೂ ಕ್ವೆಶನ್ ಇತ್ತು ಅಂದರೆ ಹೇಳಿ ಅಷ್ಟೇ. ಧನ್ಯವಾದಗಳು.